ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಇವತ್ತು ನನ್ನ ಮಗಳ ಜೋಡಿ ಯಾವ ಥರ ಇರ್ತೀನಿ ಆ ಮನೆಯಲ್ಲಿ ಅಂತೇಳಿ ವಿಡಿಯೋ ಮಾಡ್ಬೇಕಂತೇಳಿ ಅಂದ್ಕೊಂಡೆ. ಸೊ ಹಂಗಾಗಿ ನೋಡಿ ನನ್ನ Daily routine ನನ್ನ ಮಗಳ ಜೋಡಿ ಯಾವ ಥರ ಇರುತ್ತೆ ಅಂತೇಳಿ. ಅವಳು ಹೀಗೆ ಮಲ್ಕೊಂಡು ಎದ್ದಿದ್ದಾಳೆ. ಸೊ ಎದ್ಲಂತಂದರೆ ಇವಳ ಜೋಡಿನೇ ಇರಬೇಕು, ಎಂತನೂ ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ. ಹಾಂ ಹೌದಿಲ್ಲೋ? ಏನು ಮಾಡತ್ತೀರಿ ನೀವು? ಕುಕ್ಕು ಕುಕ್ಕು ಇಟ್ಕೊಂಡ್ರಿ? ಎಲ್ಲದ ಕುಕ್ಕು ಎಲ್ಲೈತಿ? ಮಾತಾಡ್ರಿ, ಹಾಯ್ ಮಾಡು ಎಲ್ಲರಿಗೂ. ಹಾಯ್, ಊಟ ಆಯಿತು ನಿಮ್ಮದು? ನಂದು ಊಟ ಆಯಿತು. ಸೊ ಆಫ್ಟರ್ನೂನ್ ಆಗಿದೆ. ಇವಳು ಒಂದು ರೌಂಡ್ ಮಲ್ಕೊಂಡು ಎದ್ದಿದ್ದಾಳೆ. ಇವಾಗ ಎದ್ದು ಅವಳು ನಾಷ್ಟ ಮಾಡಿದ್ಲು, ಇನ್ಮೇಲೆ ಊಟ ಮಾಡ್ತಾಳೆ, ಹೌದಿಲ್ಲ? ಏನು ಮಾಡ್ತೀರಿ ನೀವು ಹೇಳ್ರಿ, ನಿಮ್ಮ Daily routine ಏನೇನು ಮಾಡ್ತೀರಿ ನೀವು? ಮಾತಾಡಲ್ವಾ ನೀನು? ಅಲ್ಲಿ ಮಾತಾಡಕ್ಕ ಅವಳು ತಿನ್ನಕ್ಕೆ ಒಲ್ಲೆ ಅಂತಾಳೆ, ನೋಡ್ಬೋದು. ಸೊ ಇವಳಿಗೆ ಒಂದು ತಾಸು ಕುಂದ್ರಬೇಕು, ಏನೋ ಮಾಡಿ ಊಟ ಮಾಡಿಸಿದ್ರು ಒಂದು ತಾಸು ಕುಂದ್ರಬೇಕು ಇವಳು ಮುಂದೆ ಊಟ ಮಾಡಲಿಕ್ಕೆ. ಅದಿಲ್ಲ. ಟೈಮ್ ನೋಡೋದೆ 3 ಗಂಟೆ ಆಯಿತು. ಹಾಂ, ಇದು ನಾನು ತಿನ್ನಿಸ್ತಾ ಇರೋದು ಸ್ವೀಟ್ ಪೊಟ್ಯಾಟೊ ಪ್ಯೂರಿ. ಸೊ ಗೆಣಸು ಅಂತಾರಲ್ಲ ಅದು. ಇದನ್ನು ಕುದಿಸಿ ಸ್ಮ್ಯಾಶ್ ಮಾಡಿ ತಿನ್ನಿಸ್ತಾ ಇದ್ದೀನಿ. ಚಲೋ ಇದು ಆರೋಗ್ಯಕ್ಕೆ. ಸೊ ಹಾಗಾಗಿ ಒಲ್ಲೆ ಅಲ್ಲ ನೀನು, ಒಲ್ಲೆ ಇಲ್ಲ, ತಿನ್ನಾಕ ಹಠ ಮಾಡಬೇಡಿ.
ತಿನ್ನಕ್ಕೆ ಒಳ್ಳೆ ಅಂತಾಳೆ ಇವಳು. ಇಂಥದ್ದು ನಾವು ಊಟ ಮಾಡಕತ್ವಿಲ್ಲ, ನಮ್ದು ಊಟ ಅವಳಿಗೆ ಬೇಕು. ಇಂಥದಾದ್ರು ಒಲ್ಲೆ ಅಂತಾಳೆ. ಬಾ ನೋಡಲ್ಲಿ. ಇವಳು ಊಟ ಮಾಡ್ತಾ ಅತ್ತೆ 1 ತಾಸು 2 ತಾಸು ಇಲ್ಲದೆ ಊಟನೇ ಮಾಡೋದಿಲ್ಲ. ಇಡೀ ಆ ಏಮಮ್ಮ ಏಮಮ್ಮ ಹಿಡಿ ಹಿಡಿ ಬಾ ಕೊಡ್ತೀನಿ. ಹಿಡಿ ಹಿಡಿ ಆ ಮಾಡು ಆ ಆ. ಏನಾರ ಒಂದು ಆಟ ಆಡಿಸ್ಕೋ ಅಂತ ಊಟ ಮಾಡಿಸ್ಬೇಕು ಅವಳಿಗೆ. ಬಾ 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 ಬರ್ರಿ ಬರ್ರಿ ಬರ್ರಿ. ಹಿಡ್ಕೊಂಬಂದು ಹಿಡ್ಕೊಂಬಂದು ಕುಂದ್ರೈತ್ ನಿನ್ ಜಡಿ. ಹಾಂ ಕುಂದ್ರಿ. ಏಮಮ್ಮ ನೋಡಿಲಿ ನೋಡಿಲಿ ನೋಡಿಲಿ. ಈ ಹಾಂ ಇವಾಗ ಟೈಮು 3:30 ಆಗಿದೆ. ಇವಳು ನನ್ನ ಮಗಳು ಇನ್ನಾದರೂ ಊಟ ಮುಗಿಸ್ತಾ ಇಲ್ಲ. ಇವಳ ಜೋಡಿ ಹಿಂಗೇ ಕುಂದ್ರಬೇಕು ಊಟ ಮಾಡೋ ಮಟನು. ಹೋಯ್ ಮಮ್ಮ, ಊಟ ಮಾಡ್ತೀರಿಲ್ಲೋ ನೀವು ಜಲ್ದಿ ಜಲ್ದಿ? ಇವಳಿಗೆ ಊಟ ಮಾಡಿಸಿ ನಾನು ಊಟ ಮಾಡ್ಬೇಕು ಇವಾಗ. ಅಲ್ಲಿ ಯಾಕೆ ಹೋದ್ರಿ? ಬರ್ರಿ ಊಟ ಮಾಡಿ ಬರ್ರಿ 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 ಹಿಡಿ ಬಾ ಮಮ್ಮಿ. ಬರ್ರಿ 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 ಬರ್ರಿ. ಹಾಂ.
ಇವಳು ಊಟ ಮಾಡಿದ ಮೇಲೆ ನಾ ಊಟ ಮಾಡ್ಬೇಕು. ಇನ್ನೂ ಊಟ ಆಗಿಲ್ಲ ನಂದು. ಇವಳು ಎದ್ಲಂದ್ರೆ ಇದೇ ಆಗುತ್ತೆ. ಇವಳ್ದು ಊಟ ಮಾಡಿ ಮುಗಿಸೋ ಮಟನು ಇವಳು ಒಂದು ತಾಸು ಹಿಡಿತಾಳೆ ಊಟ ಮಾಡಲಿಕ್ಕೆ. ಹೇ ಅಲ್ವಾ ಬಿಡು, ಬಾಯ್ ಮಾಮ, ಬಾಯ್. ಬಾ. ಇವಳು ಒಂದ್ ಕಡೆ ಕುಂತ ಕುಂದ್ರದಿಲ್ಲ, ಹಿಡ್ಕೊಂಡ್ ಬಂದ್ ಹಿಡ್ಕೊಂಡ್ ಕುಂದ್ರಬೇಕು ಹೀಗೆ ಊಟ ಮಾಡಿಸ್ಬೇಕಂತಂದ್ರೆ. ನೋಡಲೆ ಬೈತಾರ ನೋಡು. ಇವಳು ಊಟ ಮಾಡಿದ ಮೇಲೆ ನಂದು ಊಟ ಆಗಬೇಕು. ಇನ್ನೂ ಊಟ ಆಗಿಲ್ಲ ನಂದು. ಟೈಮ್ ಆಲೇ 4 ಗಂಟೆ ಆಗಕ್ಕೆ ಬಂತು. ಅಲ್ಲೋಡ್ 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 ಅಲ್ಲೋಡ್. ಆ ಆ ಹೆಂಗಾರ ಮಾಡಿ ಊಟ ಮಾಡಿಸ್ಬೇಕು ಇವಳಿಗೆ. ಅವಳು ಕ್ಯಾಮ್ರಾ ಹಿಡಾಕ ಹೋಗ್ತಿರ್ತಾಳೆ ಬರೀ, ಹಂಗಾಗಿ ಕ್ಯಾಮ್ರಾ ಎಲ್ಲ ಕಡೆನೂ ಓಡಾಡ್ಸೋದಾಗಿದೆ. ಏ ಮಮ್ಮ ಬಾಯಿಲ್ಲಿ ನೋಡ್ರಿ, ಇಲ್ಲಿ ಒಂದ್ ಕಡೆ ಕುಂತಲ್ ಕುಂದ್ರೋದಿಲ್ಲ ಅವಳು, ಅವಳು ಹಿಂದಿಂದ ಹೋಗ್ಬೇಕು. ಅಲ್ಲಿ ಯಾರು ಇಲ್ಲಿ ಬಾಯಿ ಮಮ್ಮ, ಅಲ್ಲಿ ಯಾರದ್ರ ಬಾಯಿಲೇ ಹಿಡಿ ಬಾ. ಏ ಏನದು ತಿನ್ನೋದು, ಏನದು ತಿನ್ನೋದು? ಬಾ ಇಲ್ಲಿ. ಇಲ್ಲ ನಾ ಇಲ್ಲಿ ತಿನ್ಸಾತೀನಿ, ತಿನ್ನ ಬಿಟ್ಟು. ಹಾಂ ಏನದು ಏನದು? ಚುರ್ಮುರಿ ತಿಂದಿ ನೀನು? ಚುರ್ಮುರಿ ಇಟ್ಕೊಂಡು ಅವ್ವ ಚುರ್ಮುರಿ. ಇದನ್ನು ತಿನ್ನಬೇಕು. ಹಾಂ ಮತ್ತಿಲ್ಲೇ ಹರಬೇಕಾ?
ಪಾಪುಗಳಿಗೆ ಯಾರೋ ಫೋರ್ಸ್ಫುಲಿ ತಿನ್ನಿಸ್ಲಿಕ್ಕೆ ಅಂತ ಹೋಗಬೇಡಿ. ಅವಕ್ಕೆ ಇಷ್ಟ ಬಂದರೆ, ಇಲ್ಲ ಅಂತಂದರೆ ಹೆದರ್ಕೊಂತಾವೆ. ಊಟ ಅಂದ್ರೇ ಹೆದರ್ಕೊಂಡ್ಬಿಡ್ತಾವೆ. ಹಾಗಾಗಿ ಅವಕ್ಕೆ ಇಷ್ಟ ಇದ್ರಷ್ಟೇ ಊಟ ಮಾಡಿಸಿ, ಬಲವಂತ ಮಾಡಿ ಊಟ ಮಾಡಿಸ್ಲಿಕ್ಕೆ ಹೋಗಬೇಡಿ. ಅವು ಸಾಕು ಬಿಡ್ತಾವೆ ತಾವಾಗಲೇ. ತಮಗೆ ಸಾಕಾಯ್ತಂದರೆ ತಿನ್ನೋದೇ ಇಲ್ಲ ಅವು. ಅಲ್ಲಿ ಮಠ ತಿನ್ನಿಸಿ, ಸಾಕಂತಂದರೆ ಫೋರ್ಸ್ ಮಾಡಲಿಕ್ಕೆ ಹೋಗಬೇಡಿ. ಇಲ್ಲ ಅಂತಂದರೆ ಅವಕ್ಕೆ ಊಟ ತಂದ್ರೇ ಹೆದರ್ಕೊಂಡ್ಬಿಡ್ತಾವೆ, ಊಟನೇ ಮಾಡೋದಿಲ್ಲ. ಸ್ವಲ್ಪ ಆದರೂ ಹೊಟ್ಟೆಗೆ ಹೋದರೆ ಸಾಕು, ಅವಕ್ಕೆ ಪ್ರೋಟೀನ್ ಅದೆಲ್ಲ ಸಿಕ್ಬಿಡುತ್ತೆ. ಹಿಡಿ ಮಮ್ಮ. ನಾನು ಪಾಪುಗೆ ಒಂದಿಷ್ಟು ಫುಡ್ ರೆಸಿಪಿನೂ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡ್ಬೋದು, ಯಾವ ಥರ ಫುಡ್ ಕೊಡ್ಬೋದು ಪಾಪುಗಳಿಗೆ, 7+ ಮಂತಿಗೆ ಯಾವ ಥರ ಎಲ್ಲ ಫುಡ್ ಕೊಡ್ಬೋದು ಅಂಥೇಳಿ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಹಂಗಾಗಿ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡ್ಬೋದು. ಆ ಥರ ಮಾಡಿಕೊಡಿ. ನನ್ನ ಮಗಳು ಆ ಥರ ತಿಂತಾಳೆ, ಹಾಗಾಗಿ ನಾ ಆ ಥರ ಶೇರ್ ಮಾಡಿದ್ದೀನಿ. ನಿಮ್ಮ ಪಾಪುಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಮಾಡಿಕೊಡಿ. ಇದು ಸ್ವೀಟ್ ಪೊಟ್ಯಾಟೊಯಲ್ಲಿ ಸಿಕ್ಕಾಪಟ್ಟೆ ಪ್ರೋಟೀನ್ಸು ಮತ್ತು ಫೈಬರ್ಸ್ ಕಂಟೆಂಟ್ ಇರ್ತೈತೆ. ಮತ್ತು ಅದು ಹಾಗಾಗಿ ಡೈಜೆಷನ್ ಸಿಸ್ಟಮ್ಗೆ ಚಲೋ ಇಂಪ್ರೂವ್ ಮಾಡುತ್ತೆ ಡೈಜೆಷನ್ ಸಿಸ್ಟಮ್. ಸೊ ಹಾಗಾಗಿ ಇದು ಗೆಣಸು ಯಾವಾಗಾದರೂ ಸಿಕ್ಕರೆ ಈ ಥರ ಕುದಿಸಿ ಸ್ಮ್ಯಾಶ್ ಮಾಡಿ ಪಾಪುಗೆ ತಿನ್ನಿಸೋದ್ರಿಂದ ಚಲೋ ಹೆಲ್ದಿಯಾಗಿರುತ್ತೆ ಪಾಪು. ಸೊ ಅವಳದು ಊಟ ಆಯಿತು, ಆಟ ಆಡತ್ತಿದ್ದಾಳೆ ನೋಡ್ಬೋದು. ಹಾಯ್, ಟೈಮ್ ಇವಾಗ 4 ಗಂಟೆ ಆಯಿತು. ಒಂದು ತಾಸು ಬೇಕು ಅವಳು ಊಟ ಮಾಡಲಿಕ್ಕೆ. ಸೊ ಅವಳದು ಊಟ ಆಯಿತು, ಈಗ ನಾನು ಊಟ ಮಾಡ್ಕೋಬೇಕು. ಸೊ ಊಟ ಮಾಡ್ತಾ ಇದ್ದೀನಿ, ನೋಡ್ಬೋದು. ಗೆಣಸು ಮತ್ತು ಸಕ್ಕರೆ ಹಾಕ್ಕೊಂಡು ತಿಂದರೆ ಆಹಾ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಬೆಲ್ಲ ಹಾಲು ಹಾಕ್ಕೊಂಡು ತಿಂತಾರೆ, ನನಗೆ ಅಷ್ಟಿಷ್ಟ ಆಗೋದಿಲ್ಲ, ನಾನು ಸಕ್ಕರೆ ಹಾಕ್ಕೊಂಡು ತಿಂತೀನಿ. ಸೊ ಇವಾಗ ನಾನು ಊಟ ಮಾಡಬೇಕು, ಮಾಡ್ತಾ ಇದ್ದೀನಿ. ಬನ್ನಿ ಊಟ ಮಾಡೋಣಂತೆ. ಮಮ್ಮ ಊಟ ಆಯ್ತಲ್ಲ ನಿಮ್ದು? ಸುಮ್ಮನೆ ಆಟ ಆಡ್ಬೇಕೀಗ.
ಸೊ ನಾನು ಊಟ ಮಾಡಬೇಕು ಇವಾಗ. ಊಟ ಮಾಡಿ ಅವಳು ಮಲ್ಕೊತಾಳೆ. ನಿದ್ದೆ ಟೈಮ್ ಆಯ್ತು ಅವಳದು. ಊಟ ಆದ ಕೂಡಲೇ ನಿದ್ದೆ ಮಾಡ್ತಾಳೆ. ಇವಾಗ 4 ಗಂಟೆ ಆಗಿದೆ. ಸೊ ಹಾಗಾಗಿ ಅವಳದು ಊಟ ಆಯ್ತಲ್ವ, ಸೊ ನಿದ್ದೆ ಮಾಡೋ ಟೈಮ್ ಆಯಿತು. ನಾನು ಬೇಗ ಬೇಗ ಊಟ ಮಾಡಿ ಅವಳನ್ನ ಮಲಗಿಸ್ಬೇಕು. ಸೊ ಊಟ ಮಾಡ್ತಾಯಿದ್ದೀನಿ. ಸೊ ಇವಾಗ 4:15 ಆಯಿತು. ಸೊ ಆಕಿನ ಮಲಗಿಸಾಕತ್ತೀನಿ. ಒಂದು 10-15 ನಿಮಿಷದೊಳಗೆ ಮಲ್ಕೊತಾಳೆ. ಜೋರು ನಿದ್ದೆ ಏನಾದ್ರು ಬಂದಿದ್ದರೆ. ಸೊ ಹಾಗಾಗಿ ಜೋಳಿಗೆ ಒಳಗೆ ಮಲ್ಕೊತಾಳೆ. ತೂಗಿ ತೂಗಿ ಮಲಗಿಸ್ಬೇಕು. ಮಲಗಿಸಾತೀನಿ. ಸೊ ನನ್ನ ಮಗಳು ಮಲ್ಕೊಂಡ್ಲು. ಸೊ ಹಾಗಾಗಿ ಅವಳು ಮಲ್ಕೊಂಡಾಗೆ ಎಲ್ಲ ಕೆಲಸ ಮಾಡಬೇಕು. ಅದಕ್ಕೆ ನಾನು ಊಟ ಆದ ಕೂಡಲೇ ಬಾಂಡೆ ತಿಕ್ಕಿಟ್ಬಿಡ್ತೀನಿ. ಆಮೇಲೆ 6 o'clock ಆದಮೇಲೆ ಅಂತೂ ತಿಕ್ಕಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಅಷ್ಟು ಕೋಲ್ಡ್ ಇರುತ್ತೆ ಅಲ್ವಾ, ಬಾಂಡೆ ತಿಕ್ಕಾಕಿ ಬೋರ್ ಅನಿಸ್ಬಿಡುತ್ತೆ. ಹಾಗಾಗಿ ಊಟ ಆದಮೇಲೆ ಎಷ್ಟೇ ಬೇಸರ ಇದ್ದರೂ ತಿಕ್ಕಿ ಮುಂದೆ ಕೆಲಸ ಮಾಡ್ತೀನಿ ನಾನು. ನೈಟು ಹಾಗೆ ನಾನು ಬಾಂಡೆ ತಿಕ್ಕೇ ಮಲ್ಕೊಂಡ್ಬಿಡ್ತೀನಿ ನಾನು. ಯಾಕಂದ್ರೆ ಬೆಳಗ್ಗೆ ಎದ್ದ ಕೂಡ್ಲೆ ಸಿಕ್ಕಾಪಟ್ಟೆ ಕೋಲ್ಡ್ ಇರುತ್ತೆ ಅಲ್ವಾ ಇವಾಗಂತೂ. ಸೊ ಹಾಗಾಗಿ ಬೆಳಿಗ್ಗೆ ಎದ್ದು ನೀರು ಮುಟ್ಲಿಕ್ಕೆ ಆಗೋದಿಲ್ಲ. ಬರೀ ಫ್ರೀಝರಿಂದ ತೆಗೆದಿರ್ತಾರೆ ಏನೋ ನೀರು, ಆ ಥರ ಆಗಿರ್ತೈತಿ. ಹಾಗಾಗಿ ನೈಟ ತಿಕ್ಕಿ ಮಲ್ಕೊಂಡ್ಬಿಟ್ಟಿರ್ತೀನಿ ನಾನು, ಎಷ್ಟೇ ಬೇಸರ ಅನಿಸಿದ್ರು. ಸೊ ಇವಾಗೆಲ್ಲ ಕೆಲಸ ಬಾಂಡೆ ತಿಕ್ಕಿ ಮುಗಿಸಿ ನಾನು ಒಂದು ತಾಸು ನಿದ್ದೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಅವಳು ಹೇಳ್ತಾಳೋ ಏನೋ. ಸೊ ಪಾತ್ರೆ ಎಲ್ಲ ತಿಕ್ಕಿ ಇಟ್ಟಾಯಿತು. ಸೊ ನನ್ನ ಮಗಳು ಮಲ್ಕೊಂಡಿದ್ದಾಳೆ. ನಾನು ಒಂದು ತಾಸು ಮಲ್ಕೋಬೇಕು. ಅವಳು ಎದ್ಲು ಅಂತಂದರೆ ಎಂತನ ಕೆಲಸನ ಆಗೋದಿಲ್ಲ. ಹಾಗಾಗಿ ಮತ್ತು ಇವಾಗಂತೂ ಟೈಮ್ 5 ಗಂಟೆ ಆಗಕ್ಕೆ ಬಂತು. ನನ್ನ ಹಸ್ಬೆಂಡು ಒಂದು 6 ಗಂಟೆ 6:30 ಹಿಂಗೆ ಬರ್ತಾರೆ. ಸೊ ಅವ್ರು ಬರೋ ಹೊತ್ತಿಗೆ ಎಲ್ಲ ಕೆಲಸ ಮುಗಿಸಿದ್ದಾಯಿತು. ಅವ್ರು ಬಂದಮೇಲೆ ಟೀ ಕುಡಿದು, ಅವ್ರು ಬಂದು ಕೂಡಿ ಅವ್ರನ್ನ ಅಕ್ಕಿನ ನೋಡ್ಕೊಂಬಿಡ್ತಾರೆ. ಸೊ ಹಂಗಾಗಿ ನಂದು ನೈಟ್ ಊಟ ಅದೆಲ್ಲ ರೆಡಿ ಮಾಡ್ಬೋದು ಆರಾಮ್ಸೆ ಅವಳು ಇಲ್ಲದೆ. ಸೊ ಇಷ್ಟ ಆಯಿತು. ನೋಡಿದ್ರೆಲ್ಲ ಮಧ್ಯಾಹ್ನದಿಂದ ಇಲ್ಲಿ ಮಟ್ಟ ಯಾವ ಥರ ಆಗುತ್ತೆ ಅಂತೇಳಿ. ಮಾರ್ನಿಂಗ್ ಅಂತೂ ಅವಳೆ ನನ್ನ ಹಸ್ಬೆಂಡ್ ಹೋಗೋ ಮುಂಚೆ ಎದ್ಬಿಟ್ಟಿರ್ತಾಳೆ. ಸೊ ಹಾಗಾಗಿ ಇವತ್ತಂತೂ ಎಲ್ಲ ಲೇಟನೇ ಆಗಿಬಿಡ್ತು. 3 ಗಂಟೆ ಆಯಿತು ಅವಳು ಊಟ ಮಾಡಿಸೋ ಹೊತ್ತಿಗೆ.
ಯೂಸ್ವಲಿ ಹಿಂಗೆ ಆಗೋದಿಲ್ಲ, 1 ಗಂಟೆ 2 ಗಂಟೆಗೆ ಊಟ ಮಾಡಿಸ್ತೀನಿ ನಾನು ಅವಳಿಗೆ. ಇವತ್ತು ಒಂದು ಸ್ವಲ್ಪ ಚಳಿ ಬೇರೆ ಇರೋದ್ರಿಂದ ನಿದ್ದೆ ಮಾಡಿಬಿಟ್ಲು ಅವಳು. ಸೊ ಹಾಗಾಗಿ ಎದ್ದಿದ್ದ 1:30 2 ಗಂಟೆ ಹಾಗಾಗಿತ್ತು. ಅವಳೆ ಎದ್ಲಲ್ವ, ಹಾಗಾಗಿ ಊಟ ಮಾಡಿಸಿ ಇವಾಗ ಮಲ್ಕೊಂಡು ಒಂದು ಸ್ವಲ್ಪ ಆಟ ಆಡಿ. ಸೊ ನಂದು ಊಟ ಆಯಿತು, ಪಾತ್ರೆನೇ ತಿಕ್ಕಿಟ್ಬಿಟ್ಟೆ. ಯಾಕಂತಂದರೆ ಈ ಚಳಿ ಇರೋದ್ರಿಂದ ತಿಕ್ಕೋಕ್ಕೆ ಬೋರ್ ಆಗಿಬಿಟ್ಟಿರ್ತೈತೆ 6 ಗಂಟೆ ಅಂದಮೇಲೆ. ಸೊ ಹಂಗಾಗಿ ಈವ್ನಿಂಗ್ ಕೆಲಸ ಮಾಡೋಕ್ಕೆ ಬೋರ್ ಆಗ್ಬಿಡುತ್ತೆ. ಊಟ ಆದ ಕೂಡಲೇ ಯಾವಾಗಲೇ ತಿಕ್ಕಿಟ್ಬಿಟ್ಟಿರ್ತೀನಿ, ನೈಟು ಹಾಗೆ ಊಟ ಆದ ಕೂಡಲೇ ತಿಕ್ಕಿ ಮಲ್ಕೊಂಡ್ಬಿಟ್ಟಿರ್ತೀನಿ. ಸೊ ಈಸಿ ಆಗುತ್ತೆ, ಅಂದರೆ ಬೆಳಿಗ್ಗೆ ಎದ್ದ ಕೂಡಲೇ ಬೋರ್ ಅನಿಸೋದಿಲ್ಲ ಪಾತ್ರೆ ನೋಡಿದರೆ. ಸೊ ಈ ಥರ ಇರುತ್ತೆ ನಂದು ರುಟೀನ್. ಅವಳ ಜೋಡಿ ಅವಳು ಎದ್ಲಂತಂದರೆ ಬರೀ ಅವ್ರದ್ದೇ ಕೆಲಸ ಮಾಡ್ಬೇಕು. ಯಾಕಂದರೆ ಅಂಬೆಗಾಲು ಇಡ್ತಾಳಲ್ವ, ಒಂದು ಕಡೆ ಇದ್ದಲ್ಲೇ ಇರೋದೇ ಇಲ್ಲ ಆಕಿ. ಸೊ ಹಂಗಾಗಿ ಅವಳು ಹಿಡಿಯೋದೇ ಒಂದು ಕೆಲಸ ಆಗ್ಬಿಡುತ್ತೆ ನನಗೆ. ಹಾಗಾಗಿ ಹೋಗೋದು ಏನಾರು ಒಂದು ಕೇಳೋದು ಇದು ಮಾಡ್ತಾಳೆ. ಹಾಗಾಗಿ ಅವಳು ಹಿಂದಿಂದೆ ಹೋಗೋದೇ ಒಂದು ಕೆಲಸ ಆಗ್ಬಿಡ್ತೈತಿ. ಸೊ ಹಾಗಾಗಿ ಇನ್ನೂ 8 ತಿಂಗಳಲ್ವ, 8 ತಿಂಗಳು ಮುಗಿದು 9 ತಿಂಗಳು ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಅವಳು ಎದ್ಲಂತಂದರೆ ಎಂತನೂ ಕೆಲಸನೇ ಆಗೋದಿಲ್ಲ. ಸೊ ಈ ಥರ ಇರುತ್ತೆ ನಂದು Daily routine. ಒಂದೇ ಥರ ಇರೋದಿಲ್ಲ, ಯಾಕಂತಂದರೆ ಟೈಮ್ ವೇರಿ ಆಗಿಬಿಡುತ್ತೆ. ಅವಳು ಎದ್ದಾಗೆ ಎಂತನೂ ಕೆಲಸ ಆಗೋದಿಲ್ಲ, ಅವಳು ಮಲ್ಕೊಂಡಾಗೆ ಎಲ್ಲ ಕೆಲಸ ಮಾಡ್ಕೋಬೇಕು. ನಂದು ಊಟನೂ ಲೇಟ್ ಆಗಿಬಿಡುತ್ತೆ ಅವಳಿಂದ. ಸೊ ಹಾಗಾಗಿ ಈ ಥರ ಇರುತ್ತೆ. ಸೊ ಈ ಥರ ಇರುತ್ತೆ ನನ್ನ ಮಗಳ ಜೋಡಿ ನನ್ನ ರುಟೀನು. ನನ್ನ ಹಸ್ಬೆಂಡ್ ಬಂದು ಕೂಡಿ ಅವಳು ಅವ್ರ ಜೋಡಿ ಹೋಗ್ಬಿಡ್ತಾಳೆ, ಅವ್ರ ಜೋಡಿ ಇರ್ತಾಳೆ. ಸೊ ಆಮೇಲೆ ನಾನು ಆರಾಮ್ಸೆ ನೈಟ್ ಕೆಲಸ ಮಾಡ್ಕೊತಿರ್ತೀನಿ. ಸೊ ಈ ಥರ ಇರುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ನನ್ನ ಚಾನಲಿಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಸಪೋರ್ಟ್ ಮಾಡಿ ಪ್ಲೀಸ್. Thank you, bye.